ಬಾಯ್ಸ್, ನಮ್ಮಂತ ಟ್ರಾವೆಲ್ ಬಾಯ್ಸ್ ಏನು ಹುಡುಕೋ ಬರ್ತಾರೆ ಕೊಡೈಕೆನಾಲ್ಗೆ, ಅದು ನಮಗೆ ಸಿಕ್ಕಿದೆ. ಒಳ್ಳೆ ಮಸ್ತಾಗಿದೆ. ಆಲ್ರೆಡಿ ಒಂದು ರೌಂಡ್ ಟ್ರೈ ಮಾಡಾಗಿದೆ. ನಾರ್ಮಲಾಗಿ ಬೆಂಡು ಇಲ್ಲ, ಫುಲ್ ಕರ್ವ್ ಥರನೂ ಇಲ್ಲ, ಫುಲ್ಲು ಗಾಳ ಇದೆ ನೋಡಿ. ಎಷ್ಟೊಂದು ಫಾಗ್ ಇದೆ, ಎಲ್ಲ ಟೈಮ್ಲು ಹಿಂಗೆ ಇರುತ್ತೆ ಇದು. ಈ ಸಲ ಡ್ಯಾನ್ಸ್ ಮಾಡ್ತಾವ್ರೆ. ಯಾವ್ದು ಹಬ್ಬ ಗುರು ಈ ಸೀಸನಲ್ಲಿ? ಹೆವಿ ಹಬ್ಬ ಅನ್ಸುತ್ತೆ. ನಾವು ಬಂದಾಗಿಂದ ಬಂದ್ವಿ. ಫೈನಲಿ ಗೈಸ್ Guna cave ರೀಚ್ ಆದ್ವಿ. ಇಷ್ಟೊಂದು ವೆಹಿಕಲ್ ವೀಕೆಂಡಲ್ಲಿ ಬಂದು, ವೀಕೆಂಡಲ್ಲಂತೂ ದಯವಿಟ್ಟು ಬರೋಕೆ ಹೋಗ್ಬಿಡಿ, ಬಂದರೆ ನಿಮ್ಮನೆ ಬರ. ಇಲ್ಲಿ ನೋಡಿ ಎಂತೆಂಥ ಸೀನು. ವೀಕೆಂಡಲ್ಲಿ ಬಂದರೆ ಈ ಥರ ಬ್ಲಾಕ್ ಆಗುತ್ತೆ. ಎಷ್ಟೊಂದು ಅಂದರೆ ಎಷ್ಟು ರಶ್ ಇರಬೇಡ ಅಲ್ಲಿ. ಸ್ನೇಹಿತರೆ, ಒಳ್ಳೆ ಸೀನು ನೋಡಿಲಿ. ಬರ್ತಾ ಇದ್ದಂಗೆ ಗುಣಕ್ಕೆ ಹೋಗ್ಬೇಕು ಅಂತ ಬರ್ತಾ ಇದ್ದಂಗೆ ಒಳ್ಳೆ ಸೀನ್ ಅನ್ಕೊಳ್ಳಿ. ಏನು ವಾಟರ್ ಫಾಲ್ ಇರೋದು ಗುರು, ಮಸ್ತಾಗೈತೆ ಮಾತ್ರ. ಇವಾಗಲೇ ಇಷ್ಟು, ಇನ್ನು ಮಳೆ ಏನಾರು ಬಂದ್ಬಿಟ್ರಂತೂ ನೆಕ್ಸ್ಟ್ ಲೆವೆಲು, ಸಕ್ಕತ್ತಾಗಿದೆ ಗುರು. ಒಳ್ಳೆ ಮಸ್ತ್ ಸೀನ್ ಮಾತ್ರ. ಆದರೂ ವೀಕೆಂಡ್ ಆಗಿರೋದಕ್ಕೆ ಏನು ಇಷ್ಟೊಂದು ಜನ ಅವರೇ, ಮಸ್ತಾಗೈತೆ ಮಾತ್ರ. ಅಲ್ಲೆಲ್ಲ ಅಷ್ಟೊಂದೇನು ನೀಟಾಗಿಲ್ಲ, ಫುಲ್ ಗಲೀಜು. ಬಟ್ ವಾಟ್ರ್ ಮೇಲ್ಗಡೆಯಿಂದ ಸಖತ್ತಾಗಿ ಬರ್ತಾ ಇದೆ ಗುರು. ಆಯಿತು, ಇವಾಗ ಗುಣಾಕೇಸ್ಗೆ ಹೋಗ್ತಾ ಇದ್ದೀವಿ. ಸಖತ್ತಾಗಿತ್ತು ಇದು ವಾಟರ್ ಫಾಲ್ ನೋಡಿ. ಇಲ್ಲಿ ಅಲ್ಲಿಂದ ಬಂದಿದ್ದು, ಅದು ಅಲ್ಲಿಗೆ ಹೇಗೆ ಬರ್ತಾ ಇದೆ ಗೊತ್ತಿಲ್ಲ. ಅಲ್ಲಿಂದ ಬಂದು ವಾಟ್ರಲ್ಲಿ ಹೋಗ್ತಾ ಇದೆ ಫಾರೆಸ್ಟ್ ಒಳಗಡೆ. ಬರೀ ಕಪಲ್ಸೇ ಬಂದವರೇ ಗುರು. ನಮ್ಮಂಥ ಸಿಂಗಲ್ಸ್ಗಳು ಏನು ಮಾಡೋದು ಹಿಂಗಾದ್ರೆ? ಗುರು ಯಾವ್ದೋ ಹಬ್ಬ ಮಾಡ್ತಾವ್ರೆ, ಸೈಡ್ ಹೋಗಿ ಅಂತ ಹೇಳ್ತಾವ್ರೆ. ಯಾವ್ದಪ್ಪ ಇದು ಹಬ್ಬ? ಫುಲ್ ಡ್ಯಾನ್ಸು ಎಲ್ಲ ಮಡಿಕೆ ಹೊತ್ಕೊಂಡು ಫುಲ್ ಲೇಡೀಸ್ ಎಲ್ಲ ಡ್ಯಾನ್ಸ್ ಮಾಡ್ತಾವ್ರೆ. ಯಾವ್ದು ಹಬ್ಬ ಗುರು ಈ ಸೀಸನಲ್ಲಿ? ಹೆವಿ ಹಬ್ಬ ಅನ್ಸುತ್ತೆ. ನಾವು ಬಂದಾಗಿಂದ ಅವತ್ತಿನ ಬರೀ ಹಬ್ಬಗಳು ನಡೀತಾನೆ ಇದೆ ಇಲ್ಲಿ. ಫುಲ್ ಹಬ್ಬ ಮಾತ್ರ. ಲೇಕು ಎಷ್ಟು ನೀಟಾಗಿ ಮೇಂಟೈನ್ ಮಾಡೋರು ನೋಡಿ. ಬೋಟಿಂಗ್ ಎಲ್ಲ ಇಟ್ಕೊಂಡವ್ರೆ ಲೇಕಲ್ಲಿ. ಓ ಏನೇನೋ ಇದೆಯಲ್ಲಪ್ಪ ಇಲ್ಲಿ. ಓ ವಾಟರ್ ಕ್ಲೀನಿಂಗು. ಸಿಟಿ ಏನು ಗುರು ಇದು, ಇಷ್ಟೊಂದು ರಶ್ಶು ಯಪ್ಪ. ವೀಕೆಂಡ್ ಅಲ್ವಾ, ಹೆವಿ ಟೂರಿಸ್ಟು ಎಲ್ಲ. ಕೇರಳ ಮತ್ತು ತಮಿಳ್ನಾಡೋರು ಅವರೇ ಒಂದವ್ರು, ಅರ್ಧ ತಮಿಳ್ನಾಡೋರು ಇಲ್ಲಿ. ಏನು ಇಷ್ಟೊಂದು ಜನ? ಸ್ವಲ್ಪ ಇವಾಗ ನೋಡಿ, ಇವಾಗ ಫ್ರೀ ಆಯಿತು. ಅವಾಗಿನ ಸಿಟಿ ಒಳಗಡೆ ಬರೋಕ್ಕೆ ಜಾಗ ಇಲ್ಲ, ಅಷ್ಟೊಂದು ರಶ್ಶು. ಇಲ್ಲಿಂದ ಇನ್ನೂ ಒಂದು ನಾವು ಈಗ ಕೊಡೈಕೆನಲ್ ಆಯಿತು, ಇಲ್ಲಿಂದ ಇನ್ನೂ ಒಂದು 14-15 ಕಿಲೋಮೀಟ್ರ್ ಇದೆ. ಅಷ್ಟು ಹೋದರೆ ನಮಗೆ Guna cave ಸಿಗುತ್ತೆ. ಏನು ಗುರು ಇದು ಫಾರೆಸ್ಟು ಫುಲ್ಲು ಒಳ್ಳೆ ಫುಲ್ಲು ಕೋಲ್ಡ್ ಆಗ್ತಾ ಇದೆ ಅಂದ್ಕೊಳ್ಳಿ. ಸಖತ್ತಾಗೈತೆ. ಯಾರಾದರೂ ಮಶ್ರೂಮ್ ಕಿತ್ಕೊಬರೋಕ್ಕೆ ಫಾರೆಸ್ಟ್ ಒಳಗಡೆ ಹೋಗಿದಾರೋ ಅಂತ ಚೆಕ್ ಮಾಡೋಕ್ಕೆ ಫಾರೆಸ್ಟ್ ಆಫೀಸರ್ ಅಲ್ಲೆಲ್ಲ ಬೀಟ್ ಆಗ್ತಾ ಇದ್ದಾರೆ. ನಾವಲ್ಲ, ಅವ್ರು ಇಲ್ಲದೇ ಇರೋ ಕಡೆ ಹೋಗ್ಬೇಕು.
ಯಾರು ಇವ್ನು ಇನ್ನೋ ಹಿಂಗೆ ಕೆಚ್ತಾವನೆ ಗುರು. Entry pine forest, pillar rocks. Pillar rocks ಅಂದರೆ ಗುಣ ಕೇವೇನೆ ನೋಡಿ. ಫೈನ್ ಫಾರೆಸ್ಟು ಏನು ಜಾತ್ರೆ ಥರ ಇಷ್ಟೊಂದು ಜನ ಸೇರ್ಕೊಂಡವ್ರೆ ಯಪ್ಪ, ಇಷ್ಟೊಂದು ಜನ. ಓ ಏನು ಗುರು ಇಷ್ಟೊಂದು ಫಾಗು ಈ ಕಡೆ ಗುಣ ಕೇವ್ ಹೋಗೋ ರೋಡಲ್ಲಿ. ಫೈನ್ ಫಾರೆಸ್ಟಲ್ಲಂತೂ ನೆಕ್ಸ್ಟ್ ಲೆವೆಲ್ಲು ಸೈಕ್ ಐತೆ. ಸ್ನೇಹಿತರೆ, ನೀವು ಯಾರೋ ವಿಸಿಟ್ ಮಾಡಬೇಕು ಅಂದರೆ ಈ ಟೈಮಿಗೆ ಬನ್ನಿ, ಮಸ್ತಾಗಿದೆ. ನೀವು ಸಮ್ಮರಲ್ಲೆಲ್ಲ ಬಂದರೆ ಅಷ್ಟೊಂದು ಮಜಾ ಇರಲ್ಲ, ಈ ಟೈಮಲ್ಲಿ ಬರಬೇಕು. ಇಲ್ಲ ಅಂತಂದರೆ ನೀವು ಡಿಸೆಂಬರ್ ಒಳಗಡೆ ಬಂದ್ಬಿಡ್ಬೇಕು ನೀವು ಈ ಕಡೆ ಎಲ್ಲ, ಕೊಡೈಕೆನಲ್ಲೆಲ್ಲ. ಏನು ಗುರು ಫುಲ್ ಫಾಗು, ರೋಡೇ ಕಾಣ್ತಾ ಇಲ್ಲ ಒಂದು ಲೆವೆಲ್ಗೆ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟೊಂದು ವೆಹಿಕಲ್ ವೀಕೆಂಡಲ್ಲಿ ಬಂದು, ವೀಕೆಂಡಲ್ಲಂತೂ ದಯವಿಟ್ಟು ಬರೋಕ್ಕೆ ಹೋಗ್ಬಿಡಿ, ಬಂದರೆ ನಿಮ್ಮನೆ ಬರ. ಇಲ್ಲಿ ನೋಡಿ ಎಂತೆಂಥ ಸೀನು, ವೀಕೆಂಡಲ್ಲಿ ಬಂದರೆ ಈ ಥರ ಬ್ಲಾಕ್ ಆಗುತ್ತೆ. ಎಷ್ಟೊಂದು ಅಂದರೆ ಎಷ್ಟು ರಶ್ ಇರಬೇಡ ಅಲ್ಲಿ, ಕಂಪ್ಲೀಟ್ ರಶ್ ಅಂದ್ಕೊಳ್ಳಿ. ಫೈನ್ ಫಾರೆಸ್ಟ್ ಇಲ್ಲಿ ಸೈಕಾಗಿರೋದು ಒಳ್ಳೆ. ವೀಕೆಂಡ್ ಅಲ್ವಾ, ಇಲ್ಲೇ ಲೋಕಲ್ ಅವರೇ TT ಎಲ್ಲ ಮಾಡ್ಕೊಂಡು ಬಂದ್ಬಿಟ್ಟವ್ರೆ. ಇನ್ನೊಂದು ಕಿಲೋಮೀಟ್ರ್ ಇದೆ ಅಷ್ಟೇ, ಇನ್ನೊಂದೇ ಕಿಲೋಮೀಟ್ರ್. ನೀವು ಮಂಜುಮಲೆ ಬಾಯ್ಸಲ್ಲಿ ನೋಡಿದ್ರಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ ಗುಣ ಕೇವ್ನ ನಿಮಗೆ. Devils kitchen ಅಂತಲೇ ಫೇಮಸ್ ಆಗಿರೋದು. ಬನ್ನಿ ಹೋಗೋಣ ನಾವು. ಪಾ ಮಂಜುಮಲೈ ಬಾಯ್ಸ್ ಎಫೆಕ್ಟು Guna cave ಕತೆನ ಏನಾಗಿದೆ ಅಂತ, ಯಾವ ಲೆವೆಲ್ಗೆ ರಶ್ ಆಗೈತೆ ವೀಕೆಂಡ್ ಅಂದ್ಬಿಟ್ಟು. ವೀಕೆಂಡಲ್ಲಿ ಯಾರು ಬರೋಕೆ ಹೋಗ್ಬಿಡಿ ದಯವಿಟ್ಟು. ಮಂಜುಮಲೈ ಬಾಯ್ಸ್ ಫಿಲಮ್ ನೋಡ್ಬಿಟ್ಟು. ಅಯ್ಯೋ, ಯಾವ ಲೆವೆಲ್ ರಶ್ ಆಗೈತೆ ನೋಡಿ ಇಲ್ಲಿ. ಇಷ್ಟೊಂದು ರಶ್ ಆದರೆ ಎಲ್ಲೋಗೋದು ನೋಡಿ ಇಲ್ಲಿ. ಬೈಕೆ ಹೋಗೋಕೆ ಜಾಗ ಇಲ್ಲ, ಇನ್ನು ಕಾರ್ಗಳೆಲ್ಲ ಹೋಯ್ತೈತೆ. ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಹೋಗ್ತಾ ಇದೆ. ಹೋಗ್ಲಿ ನೋಡೋಣ ಎಷ್ಟೋ ತನಕ ಹೋಗ್ತಾವೆಲ್ಲ ಅಂತ. ಗಾಡಿಗೆ ಜಾಗ ಇಲ್ಲ. ಬಂದ್ವಿ finally guys, Guna cave reach ಆದ್ವಿ. ಈ ಲೆವೆಲ್ ರಶ್ ಆಯ್ತಲ್ಲಪ್ಪ ಇಲ್ಲಿ ಸೈಕಾಗಿ. ಗುರು ತಾರು, ಹೊಸ ತಾರು ಇನ್ನೂ ಲಾಂಚ್ ಆಗಿಲ್ಲ ಮಾರ್ಕೆಟ್ಗೆ, ಆಲ್ರೆಡಿ ಬಂದಿದೆ ನೋಡಿ. ನಮ್ಮ ಸ್ಪಾಟೆಡ್ ಆಗಿದೆ, ನಮ್ಮ ಚಾನಲ್ಲೇ ಫಸ್ಟ್ ನಿಮ್ಗೆ ತೋರಿಸ್ತಾ ಇರೋದು ಅನ್ಸುತ್ತೆ ಹೊಸ ಕಾರು. ಗುರು ಫೈನಲ್ ಟಿಕೆಟ್ ತಗೊಂಡು ಅಷ್ಟು ನೋಡಿ, ಎಷ್ಟೊಂದು ವೆಹಿಕಲ್ ಇದೆ, ಎಲ್ಲ ಮಂಜುಮಲೈ ಬಾಯ್ಸ್ ಎಫೆಕ್ಟು. ಇಲ್ಲಿ ಟಿಕೆಟ್ ತಗೊಂಡು ಮೇಲ್ಗಡೆ ಹೋಗ್ಬೇಕು, ಗುಣಾಕ ಹೋಗ್ತಾ ಇದೀವಿ, ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕು. ಅವ್ರು ಮಾಡ್ದಾಗ ನಾವು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಫುಲ್ಲು ಸ್ಟ್ರಿಕ್ಟ್ ಮಾಡಿಬಿಟ್ಟವ್ರು ಇವಾಗ ಅದಾದಾಗ ಆ ಕೇಸ್ ಆದಾಗಿಂದ. ಬನ್ನಿ ಹೋಗೋಣ.
ಗುರು, ಈ ಸೀನ್ ನೋಡಿದಿರಲ್ಲ ಮಂಜು ಮೇಲೆ ಬಾಯ್ಸ್ಲಿ ಯಾರ್ಯಾರು ಈ ಸೀನ್ ನೋಡಿದಿರಾ? ಸೇಮ್ ಅದೇನೆ. ಏನು ಗುರು ಇದು, ಅಲ್ಲಿ ಕಾಣ್ತಾ ಇದೆಯಲ್ಲ, ಇದೆ ಗುಣ ಕೇವು. ಬಟ್ ಅವ್ರು ಆ ಕಡೆ ಇನ್ನೊಂದು ಜಾಗ ಇತ್ತು, ಅಲ್ಲಿಂದ ಹೋಗಿದ್ದವರು. ನೋಡ್ತಾ ಇದೀರಲ್ಲ, ಇದುವರೆಗೂ ಯಾರು ಅಲ್ಲಿ ಹೋಗಿರೋರು ಬಂದಿಲ್ವಂತೆ. ಅವ್ನು ಸುಭಾಷ್ ಬಂದಿರೋದೇ ಒಂದು ಅದೃಷ್ಟ. ಸೊ ಅದಕ್ಕೋಸ್ಕರ ಮೂವಿ ಮಾಡಿರೋದು. ಸೈಕಾಗಿದೆ ಅಂದ್ಕೊಳ್ಳಿ ಮೂವಿ ಮಾತ್ರ. ಇನ್ನು ಯಾರು ನೋಡಿಲ್ಲ, ಬೇಗ ಬೇಗ ನೋಡಿ. ಸೇಮ್ ಮೂವಿಲಿ ಏನಿದೆ ಸೇಮ್ ನಾನು ಅದೇ ತೋರಿಸ್ತಾ ಇರೋದು. ನಿಮ್ಮ ಮೇಲ್ಗಡೆ ಹತ್ತೋಣ. ಏನು ಇವರೇ ಸ್ಟೆಪ್ನ ಕ್ರಿಯೇಟ್ ಮಾಡಿರೋದ ಇದು. ಗೈಸ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಿಂಗೆ ಮೇಲೆ ಹತ್ಕೊಂಡು ಬರಬೇಕು ಇದು ನೋಡಬೇಕು ಅಂದರೆ. ಫುಲ್ಲು ಡೀಪಲ್ಲಿದೆ, ಫುಲ್ಲು ಕಂಬಿಗಳಾಗಿ ಕವರ್ ಮಾಡಿದ್ದಾರೆ, ಯಾರು ಹೋಗದೆ ಇರೋ ಥರ. ಕೆಲವ್ರು ಇರ್ತಾರಲ್ಲ ಹುಚ್ಚು ಸಾಹಸಿಗರು, ಅದನ್ನು ತಡೆಯೋಕ್ಕೆ. ನೋಡ್ತಾ ಇದ್ದೀರಲ್ಲ ಹಂಗೆ ಇದೆ ಸೈಕಾಗಿ, ಫುಲ್ಲು ಡೀಪು ಫುಲ್. ಅದಕ್ಕೆ ಇಲ್ಲೆಲ್ಲ ಕಂಬಿ ಹಾಕಿರೋದು ನೋಡಿ, ಎಷ್ಟು ಡೀಪಲ್ಲಿದೆ, ಗೊತ್ತೇ ಆಗಲ್ಲ ಎಷ್ಟು ಡೀಪ್ ಇದೆ ಅಂತ. ಸೈಕು. ಮೇಲಿಂದ ನೋಡೋದು ಒಂದ್ಸಲ ಬನ್ನಿ. ಏನು ಇಷ್ಟೊಂದು ಜನ ರಶ್ ಅವ್ರೆ, ಸ್ವಲ್ಪ ಜಾಗ ಬಿಟ್ರಪ್ಪ, ನಾವು ನೋಡ್ಕೋತೀವಿ. ಇಲ್ಲಿ ನೋಡ್ತಾ ಇರಲ್ಲ, ಫುಲ್ಲು ಡೀಪ್ ಅಂದ್ಕೊಳ್ಳಿ. ಕೆಳಗಡೆ ಹೋಗಿ ನಾರ್ಮಲಾಗಿ ಬೆಂಡು ಇಲ್ಲ, ಫುಲ್ ಕರ್ವ್ ಥರನೂ ಇಲ್ಲ, ಫುಲ್ಲು ಗಾಳ ಇದೆ ನೋಡಿ. ಎಷ್ಟೊಂದು ಫಾಗ್ ಇದೆ, ಎಲ್ಲ ಟೈಮ್ಲೂ ಹಿಂಗೆ ಇರುತ್ತೆ ಇದು, ಗೊತ್ತೇ ಆಗಲ್ಲ ನೋಡಿ. ಸ್ವಲ್ಪ ಗ್ಯಾಪ್ ಐತೆ ಇವಾಗ ಕಾಣುತ್ತೆ. ಅಲ್ಲಿ ಏನಿದೆ ಎತ್ತ ಕಂಪ್ಲೀಟಾಗಿ ಯಾರೂ ಹೋಗಿಲ್ಲ, ಗೊತ್ತೂ ಆಗಲ್ಲ, ಕೆಳಗಡೆ ಹೋಗೋಕ್ಕೂ ಆಗಲ್ಲ, ಅಷ್ಟು ರಿಸ್ಟ್ರಿಕ್ಷನ್ ಮಾಡಿದ್ದಾರೆ ನೋಡಿ. ಇಲ್ಲಿಂದ ಹತ್ಲೂಬಾರ್ದು ಅಂತ ಹಿಂಗೂ ಕಂಬಿ ಹಾಕಿದ್ದಾರೆ. ಫುಲ್ಲು ಸೈಕ್ ಅಂದ್ಕೊಳ್ಳಿ ಈ ಜಾಗ ಮಾತ್ರ. ಸುತ್ತ ಸರೌಂಡಿಂಗ್ ಎಲ್ಲ ಹಾಕಿದರೆ ಎಲ್ಲೂ ಹೋಗೋಕ್ಕಾಗಲ್ಲ. ಇದು Devils kitchen ಅಂತಲೇ ಫೇಮಸ್ ಇದು. ಏನು ಫಾಗ್ ಬರ್ತಾ ಇರೋದು ಮೇಲ್ಗಡೆಗೆ, ಯಪ್ಪ ಸಕ್ಕತ್ತಾಗಿದೆ ಮಾತ್ರ. ಬನ್ನಿ ಹಂಗೆ ಕೇಳ, ಒಳ್ಳೆ ಸೈಕಾಗಿದೆ ಜಾಗ ಮಾತ್ರ. ಇದನ್ನ ನೋಡೋಕೆ 400 ಕಿಲೋಮೀಟ್ರ್ ದೂರದಿಂದ ಬಂದಿದ್ದೀವಿ. ಎಲ್ಲ ಮೂವಿ ಪ್ರಭಾವ, ಸಕ್ಕತ್ತಾಗೈತೆ. ಕೊಡೈಕೆನಲ್ ಸೀರೀಸಲ್ಲಿ ಇದು ಮಾತ್ರ ಮಸ್ತು ಜಾಗ. ಇದಾದ್ಮೇಲೆ ನಿಮ್ಗೆ ನಾಳೆ ಒಳ್ಳೆ ವ್ಯೂ ತೋರಿಸ್ತೀನಿ, ತಲೆ ಕೆಡ್ಸ್ಕೋಬಿಡಿ. ಇವಾಗ ಇದಾದ್ಮೇಲೆ ಎಷ್ಟು ಪೂಂಬಾರಿ ಎಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. ನೋಡ್ದ ಒಂದ್ಸಲ ಚೆಕ್ ಮಾಡಿಬಿಟ್ಟು ಎಲ್ಲೆಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು ಹಂಗೆ ಕಂಟಿನ್ಯೂ ಮಾಡ್ತೀನಿ. ಸೂಪರ್ ಆಗೈತಲ್ವಾ? ಬನ್ನಿ ಕೆಳಗಡೆ ಹೋಗೋಣ, ಎಲ್ಲ ಕಿರ್ಚ್ತವ್ರೆ ನೋಡೋದ.
ಗುರು ಹೆವಿ ರಶ್ಶು ನೋಡ್ತಾ ಇದೀರಲ್ಲ, ಗುಣ ಕೇವ್ ಸವಾಸ ಸಾಕು. ಯಾವಾಗಾದ್ರೂ ವೀಕ್ ಡೇಸಲ್ಲಿ ಬಂದರೆ ನೆಮ್ಮದಿ ಒಂದಷ್ಟು ಫೋಟೋ ತಗೊಂಡು ಹೋಗೋದ. ಇವಾಗ ಸದ್ಯಕ್ಕೆ ಬೇಡ, ಸಾಕು ಇವಾಗ. ಈ ಲೆವೆಲ್ಗೆ ಯಪ್ಪ ಇಷ್ಟೊಂದು ರಶ್ಶು, ಇದ್ರ ಸವಾಸನೇ ಬೇಡ ಅನ್ನಲ್ಲ, ಕಂಪ್ಲೀಟಾಗಿ ಸಾಕು. ಹೆವಿ ರಶ್ಶು ನೋಡಿದ್ರಲ್ಲ, ನೋಡಿಲಿ ಅಲ್ಲೆಲ್ಲ full rush. Green valley view ಅಂತೆ. ಇವಾಗ ಕೂಕಾಲ್ಗೆ ಹೋಗ್ಬೇಕು. ಫಸ್ಟು ಕೂಕಾಲ್ ಪುಂಡಿದು ಮ್ಯಾಪ್ ಹಾಕೋಬೇಕು. ಟವರ್ ಇಲ್ಲ, ಸ್ವಲ್ಪ ಟವರ್ ಸಿಗ್ಲಿ ಅಂತ ಡೌನಲ್ಲಿ ಹೋಗ್ತಾ ಇದ್ದೀನಿ. ಫುಲ್ಲು ಏನಿರೋದು ಸೈಕಾಗೈತೆ ಮಾತ್ರ. ಏನಿದು ಸೈಕು, ಓಹೋ ಏನು ಕಾಣ್ತಾನೆ ಇಲ್ವಲ್ಲ. ಯಾವುದೋ ಪಿಲ್ಲರ್ ರಾಕ್ ಅಂತೆ ನೋಡಲ್ಲಿ. ಫುಲ್ಲು ಫಾಗು, ಏನು ಕಾಣ್ತಾ ಇಲ್ಲ. ಅಲ್ಲಿ ಹೋಗಿ ಏನು ತೋರಿಸ್ಲಿ ನಿಮಗೆ, ಏನಂದರೆ ಏನು ಕಾಣ್ತಾ ಇಲ್ಲ ಅಲ್ಲಿ. ಸೇಮ್ ಎಲ್ಲ ಕಡೆ ಫಾಗೇನೆ. ಫುಲ್ ಹೆವಿ ರಶ್ ಇತ್ತು. ನಾಳೆ ಏನಾದರೂ ಇದೇ ರೋಡಲ್ಲಿ ವಾಪಸ್ ಬಂದರೆ, ನಾವು ಇವತ್ತು ಇಲ್ಲೇ ಸ್ಟೇ ಆಗ್ತೀವಿ, ನಾಳೆ ಇದೇ ರೋಡಲ್ಲಿ ವಾಪಸ್ ಬಂದರೆ ಫ್ರೀ ಖಾಲಿ ಇತ್ತು ಅಂತಂದರೆ ಪಕ್ಕಾ ಹೋಗಿ ಹೋಗ್ತೀನಿ. ಯಾಕಂದರೆ ಇವತ್ತು ವೀಕೆಂಡ್ಸ್ ಅಲ್ವಾ, ಎಲ್ಲ ಬಂದಿದ್ದಾರೆ. ನಾಳೆ ಹೋದರೆ ಅಷ್ಟೊಂದು ಜನ ಇರಲ್ಲ ಅನ್ಕೋತೀನಿ. ಯಾರೂ ಇಲ್ಲ ಅಂದರೆ ನಾಳೆ ಹೋಗೋದಾ ಬನ್ನಿ. ಗುರು ಇವಾಗ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯಿತು. ಯಾಕೆ ಅಂದರೆ ನಾವು ಮೇಯ್ನು ಬಾಯ್ಸು, ನಮ್ಮಂಥ ಬಾಯ್ಸ್ ಏನು ಹುಡುಕೋ ಬರ್ತಾರೆ, ಅದು ನಮಗೆ ಸಿಕ್ಕಿದೆ, ಅಷ್ಟು ಸಾಕು, ಸೇಫಲ್ಲಿದ್ದೀವಿ.
ಅಲ್ಲಿ ಗುರು, ಅಲ್ಲಿ ಬೋರ್ಡ್ ಹಾಕಿತ್ತಲ್ಲ, ಬೋರ್ಡ್ ಹಾಕೈತೆ ಗುರು.
ಕೇಳೋ ಆಂಟಿನ, ಆಂಟಿ ಕೂಕಾಲ್ ಸ್ಟ್ರೈಟಾ ಅಂತ ಬೋರ್ಡ್ ಹಾಕಿರ್ಕೆ, ಹಂಗೆ ಬೋರ್ಡ್ ಇರ್ಕೆಲ್ಲ ಪುದುಕಾಡ. ಇವೊಂದು ಬ್ಲೈಂಡ್ ಪೀಪಲ್ ಇವ, ಇವ್ರಿಗೆ ಕಣ್ಣು ಕರೆಕ್ಟಾಗಿ ಕಾಣೋದು. ಹಾಂ ಓಕೆ ಆಂಟಿ. ಬಾಯ್ಸ್ ನಮ್ಮಂತ ಟ್ರಾವೆಲ್ ಬಾಯ್ಸ್ ಏನು ಹುಡುಕೋ ಬರ್ತಾರೆ ಕೊಡೈಕೆನಲ್ಗೆ, ಅದು ನಮಗೆ ಸಿಕ್ಕಿದೆ, ಒಳ್ಳೆ ಮಸ್ತಾಗಿದೆ. ಆಲ್ರೆಡಿ ಒಂದು ರೌಂಡ್ ಟ್ರೈ ಮಾಡಾಗಿದೆ, ಸೂಪರ್ ಆಗಿದೆ. ಸೊ ಅದಕ್ಕೋಸ್ಕರ ಅದಕ್ಕಿಂತ ಎಲ್ಲ ಇಲ್ಲೆಲ್ಲ ಲೋಕಲ್ ಎಲ್ಲ ಹೋಗ್ತಾರೆ, ಬಟ್ ಕೂಕಾಲ್ ಮತ್ತೆ ಪೂಂಡಿ ಎಲ್ಲ ನಮ್ಮಂತ ಟ್ರಾವೆಲರ್ಸೇ ಮೇಯ್ನ್ ಹೋಗೋದು. ಫಸ್ಟ್ ಕೊಡೈಕೆನಲ್ ಬಂದ್ರೆ ಕೂಕಾಲ್ ಪೂಂಡಿನೇ ಮೇಯ್ನ್ ಬರೋದು. ಸೊ ಅಲ್ಲಿ ಹೋಗಿ ಈಗ ನಮ್ಮ ಸ್ಟೇಯಿಂಗ್ ನಾನು ಹುಡುಕಿರೋ ಒಂದು ಜಾಗ ನೋಡಿದ್ದೆ, ಸ್ವಲ್ಪ ಟ್ರೆಂಡಲ್ಲಿದೆ ಅದು, ಆಲ್ಮೋಸ್ಟ್ ಟ್ರಾವೆಲರ್ಸ್ ಎಲ್ಲ ಹೋಗಿರೋದು. ಆ ಜಾಗಕ್ಕೆ ಹೋಗಿ ಸ್ಟೇಯಿಂಗ್ಗೆ ಪರ್ಮಿಷನ್ ಕೇಳಬೇಕು ಇವಾಗ. ಬನ್ನಿ ಕೂಕಾಲ್ ಹೋಗೋಣ ಫಸ್ಟು. ಗುರು ಮಳೆ ಸ್ಟಾರ್ಟ್ ಆಯಿತು, ಇದು ಕ್ಯಾಮ್ರಾ ಎಲ್ಲ ಎತ್ತಿಟ್ಬಿಡ್ತೀನಿ ಒಳಗಡೆ. ಇನ್ನು ಪೀಸಾಗಿ ಹೋಗಿ ನಿಮಗೆ ರೂಮ್ ಮಾಡಿದ್ಮೇಲೆ ರೂಮ್ ಹೆಂಗಿದೆ ಅಂತ ತೋರಿಸ್ತೀನಿ. ಫುಲ್ಲು ಲೋಕಲ್ ರೂಮು, ಮೀನ್ಸ್ ಒಂದು ವಿಲೇಜ್ ಇದೆ ಕೂಕಾಲ್ ಅಂದ್ಬಿಟ್ಟು, ಅಲ್ಲಿ ರೂಮ್ ಕೇಳಕ್ಕೆ ಹೋಗ್ತಾ ಇರೋದು. ಕೊಡ್ತಾರೋ ಏನೋ ಗೊತ್ತಿಲ್ಲ, ವೀಕೆಂಡ್ ಅಲ್ವಾ.
ಅಂದರೆ ಫುಲ್ ರೂಮ್ ಅಂದರೆ ಭಾರಿ ಲಕ್ಸುರಿ ಏನಿಲ್ಲ, ಮೀಡಿಯಮ್ ಇಲ್ಲ, ಅದು ಒಂಥರ ಗುಡಿಸ್ಲು ಥರ ಟೈಪ್ ಇದೆ. ಅವ್ರ ಮನೆ ಸೇಮ್ ಮನೆಯೇ ರೂಮ್ ಥರ ಮಾಡಿದ್ದಾರೆ. ವ್ಯೂ ಪಾಯಿಂಟಲ್ಲಿದೆ ಅದು. ಅದೊಂದೇ ಒಂಥರ 5 ಸ್ಟಾರ್ ಹೋಟ್ಲ್ ಲೆಕ್ಕನೇ ಆ ಜಾಗ ಇವಾಗ ನಮಗೆ. ಸೊ ಅಲ್ಲೋಗಿ ರೀಚ್ ಆದಮೇಲೆ ನಿಮಗೆ ಸಿಗ್ತೀನಿ, ಬನ್ನಿ ಅಲ್ಲೇನೆ.